ಸೀಸನ್ದಾಗ ಡೈಲಿ ಎಂಬತ್ತರಿಂದ ನೂರು ಚೀಲ ಹರಿತೀವಿ. ಭಾಳ ಒಳ್ಳೆ ಕ್ವಾಲಿಟಿ ನಿಂಬೆ ಗಿಡ. ನಿಂಬೆ ಗಿಡ ನೋಡಿದ್ರೆ ಕಾಯಿ ಮಾರಿ ಕಾಣಿಸ್ತೈತಿ, ಹಂಗೆ ಮಿಂಚೈತಿ. ಇದು ಕುರಿ ಶೆಡ್ ರೀ. ಮಳೆ ಬತ್ತಂದ್ರೆ ಈ ಶೆಡ್ನಾಗ ಹೋಗ್ತಾವ. ನಾಳೆ ಬೇಕಂದ್ರೆ ಆಚೆಗಡೆ ಬಾಜು ಹೋಗ್ತಾವ ಶೆಡ್ಡಿನ ಮಗ್ಲಾಗ. ಬಿಸಿಲು ಬೇಕಂದ್ರೆ ಇಲ್ಲಿ ಬರ್ತಾವ. ಎಲ್ಲಕ್ಕ ಅವಕ್ಕೆ ಬರ್ಲಾಕ ಅವಕಾಶ ಐತಿ. ಜೀರೋ ಹಿಡ್ಕೊಂಡು ನಾ ಮೂರು ತನ ವಾಲ ಅವ, ನಾಲ್ಕು ನಾಲ್ಕು ವಾಲ ಅದಾವ. ನಾಲ್ಕು ವಾಲ ಹಿಂದೆ ಹತ್ತು ಎಚ್ ಪಿ ಎರಡು ಮೋಟ್ರ್ ಚಾಲು ಮಾಡಿದ್ರೆ ಒಂಬತ್ತು ಎಕರೆ ದ್ರಾಕ್ಷಿ ಹಾಕೊಂಡು ಉಣ್ತೈತಿ. ಏನು ಒಂದು ಸರಿ ಒಂದು ತಾಸು ಬಿಟ್ರೆ ಸಫಿಷಿಯಂಟ್ ಒಂಬತ್ತು ಎಕರೆ ಉಣ್ತೈತಿ. ಹಾಂ ತಗೋ. ಏ ಏ ಕುಂದ್ರಲಿ ನಾನು. ಹಾಂ ನೋಡ್ರಿ, ಇದು ಕಾಗಜಿ ನಿಂಬೆ ಅಂತೇಳಿ ಈ ಟೈಪ್ ನಿಂಬೆ ಹಣ್ಣು ಐತಿ. ಒಂದರೆ ಕಾಯಿ ಯಾವಾರೇ ಬೇರೆ ಡ ಇರ್ತವೆ ನೋಡ್ರಿ, ಎಲ್ಲ ಒಂದೇ ಟೈಪ್ ಕಾಯಿ, ಒಂದೇ ನಮೂನಿ ಕಾಯಿ. ಮತ್ತು ನಾವು ಇಂಥದ್ದೇ ಕಾಯಿ ತೊಗೊಂಡು ಬೀಜ ಮಾಡ್ತೀವಿ. ಬೀಜ ಮಾ ಹೆಂಗೆ ಮಾಡ್ತೀವಪ್ಪ ಅಂದ್ರೆ, ಇದು ಒಂದೇ ಗಿಡದ ಕಾಯಿ ಆಯಿತು, ನಾವು ಗಿಡ ಹಚ್ಚಿವಲ್ಲ, ಈಗ ಇದೇ ಗಿಡದಾಗ ಈಗ ಈಗ ಇದು ಹಣ್ಣು ಬರ್ತೈತಿ. ಇದು ಇದು ಕಾಯಿ ಪ್ಯೂರ್ ಹಣ್ಣು ಏನೈತಲ್ಲ, ಇದು ಹಣ್ಣಂತ ತಕ್ಕೋತೀವಿ.
ಹ್ಞೂ
ಇದು ಇದನ್ನು ಬೀಜ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಡಾಗ್ ಮುಡಿನ ಮೇಲೆ ಇದೇನು ಹಸಕೈತಲ್ಲ, ಅದನ್ನು ಚೀಲ ತುಂಬ್ತೀವಿ.
ಹಾಂ
ಚೀಲ ತುಂಬಿ ಇದ್ರದ್ದು ಇವೇ ತೊಗೊಂಡು ನಾವು ಅಗಿ ತಯಾರು ಮಾಡ್ತೀವಿ.
ಹ್ಞೂ
ಈಗ ನಮ್ಮ ಅಗಿ ತಯಾರು ಮಾಡೋದ್ರಿಂದ ಯಾವುದೇ ಅಗಿ ತಯಾರು ಮಾಡಿರಿ ನೀವು, ಎಲ್ಲ ಒಂದೇ ನಮೂನಿ ನಿಂಬೆ ಗಿಡ, ಒಂದೇ ಟೈಪ್ ಕಾಯಿದು ಇಂಥದ್ದೈತಿ. ನಿಂಬೆಕಾಯಿ ನೋಡ್ರಿ, ಡೈಲಿ ಇಪ್ಪತ್ತು ಚೀಲ ಹರಿತೀವಿ ಸದ್ದ.
ಹಾಂ
ಇವಾಗ ಈಗ ಐಡಿಯಾ ಇಪ್ಪತ್ತು ಚೀಲ ಹರಿತೀವಿ. ಮತ್ತು ಮಳೆಗಾಲದಾಗ ಫುಲ್ ಸೀಸನ್ದಾಗ ಡೈಲಿ ಎಂಬತ್ತರಿಂದ ನೂರು ಚೀಲ ಹರಿತೀವಿ.
ಹ್ಞೂ
ಭಾಳ ಒಳ್ಳೆ ಕ್ವಾಲಿಟಿ ನಿಂಬೆ ಗಿಡ. ನಿಂಬೆ ಗಿಡ ನೋಡಿದ್ರೆ ಕಾಯಿ ಮಾರಿ ಕಾಣಿಸ್ತೈತಿ, ಹಂಗೆ ಮಿಂಚೈತಿ.
ಹಾಂ
ಇವಾಗೆಲ್ಲ ಹಿಂಗೆ ಸುರಿಯು ಸುರಿವು ಈಗ ಲೇಬರ್ ಬರ್ತಾರೆ, ಬಂದು ಸಣ್ಣ ದಮ್ಮ ಹಣ್ಣ ಇವೆಲ್ಲ ಮೂರು ಕ್ವಾಲಿಟಿ ಮಾಡ್ತೀವಿ ನಾವು.
ಹಾಂ ಮೂರು ಹಾಂ
ಮೂರು ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಚೀಲ ತುಂಬಿ ಮಾರ್ಕೆಟ್ ಕಳಿಸ್ತೀವಿ ರೀ.
ಹ್ಞೂ
ನನಗೊಂದು ಫಸ್ಟ್ ಕ್ಲಾಸ್ ಕೊಡ್ತೀವಿ ಬಿಡ್ರಿ.
ಯಾವ ಮಾರ್ಕೆಟ್ ಕಳಿಸ್ತೀರಿ?
ಇವು ತಾಂಬದೊಳಗೆ ಎರಡು ದಿವ್ಸ ರೀ, ಮಂಗಳವಾರ ಶುಕ್ರವಾರ ತಾಂಬದೊಳಗೆ, ಆಯ್ತಾರ ಬುಧವಾರ ಬಿಜಾಪುರದೊಳಗೆ.
ಹಾಂ ಹಾಂ ಬಿಜಾಪುರ.
ಎಂಟು ದಿನ ಹರಿತೀವಿ. ನಾಲ್ಕು ದಿನ, ಒಂದು ದಿನ ಅರ್ಧದ್ದು ಮರುದಿನ ಮರುದಿನ ಇವತ್ತು ಚಂತನ ಅರ್ಧದ್ನು ಇವತ್ತು.
ಹಾಂ
ಒಟ್ಟು ಡೈಲಿ ಎಂಟು ದಿನಕ್ಕೆ ಎಂಟು ದಿನ ಕಂಪಲ್ಸರಿ ನಿಂಬೆಹಣ್ಣು ಮಾಡ್ತೀವಿ. ಹ್ಞೂ ಮೂವತ್ತು ಆಳಿಂದ ಒಂದು ಟೀಮೇ ಐತಿ.
ಹಾಂ
ಅವ್ರು ಬಂದ್ರಪ್ಲೇನೆ ಊಟ ಮಾಡೋದು, ನಿಂಬಿಕಾಯಿ ಇರೋದು, ಅದು ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಹನ್ನೆರಡು ತಿಂಗಳು ಅಷ್ಟು ಕೆಲಸ ಇರ್ತದೆ ನಿಂಬೆ ಗಿಡದಾಗ. ಅದು ಬಿಟ್ಟೆ ಉಳ್ದು ಹೊಲ್ದನ್ ಕೆಲಸ ಮಾಡ್ತೀವಿ. ಅಲ್ಲಿ ಮಟ್ಟ ಅದೇ ಇದು ಮಾಡ್ತಾರೆ. ತಮ್ಮ ಪಾಡಿಗೆ ತಾ ಹೆಂಗೆ ಏರ್ ಕೂತಾವ ಈಗ. ಇನ್ನ ಎಲ್ಲ ಇನ್ನೂ ಒಟ್ಟು ತೆಳಗಿನ ಎಲ್ಲ ಹೋತಾವ ಮ್ಯಾಲ.
ಇದು ಕುರಿ ಶೆಡ್ ರೀ.
ಹ್ಞೂ
ಮಳೆ ಬತ್ತಂದ್ರೆ ಈ ಶೆಡ್ನಾಗ ಹೋಗ್ತಾವ, ನಾಳೆ ಬೇಕಂದ್ರೆ ಆಚೆಗಡೆ ಬಾಜು ಹೋಗ್ತಾವ ಶೆಡ್ಡಿನ ಮಗ್ಲಾಗ.
ಹ್ಞೂ
ಬಿಸಿಲು ಬೇಕಂದ್ರೆ ಇಲ್ಲಿ ಬರ್ತಾವ.
ಹಾಂ
ಎಲ್ಲಕ್ಕ ಅವಕ್ಕೆ ಬರ್ಲಾಕ ಅವಕಾಶ ಐತಿ. ಅಂದ ಕಡೆ ಎಲ್ಲ ಇದ್ರ ಮೇಲೆ ಹಂಗೆ ಕೋಳಿ ಕುಂದಿರ್ತಾವ. ಈಗ ನವಿಲು ಕುಂದಿರ್ತಾವ, ನವಿಲು ಅಲ್ಲಿ ತಿರ್ಗಾಡ್ತಾವಲ್ಲ ರೀ.
ಹಾಂ
ಯಾವಕ್ಕೂ ಬಂಧನ ಇಲ್ಲ.
ಹಾಂ
ತಮ್ಮ ಬತ್ತ ಬದಲೆ ತಿರ್ಗಾಡ್ತಾವ, ತಮಗೆ ಬೇಕಾದ ಬೇಕಾದ ಮೇಲೆ ಗೊತ್ತಾವ, ಬೇಡದಾಗ ಬಂದು ಮೆಟ್ಟಿಗೆ ಮೇಲೆ ಕುಂದಿರ್ತಾವ ತಮ್ಮ ಜಾಗ. ಅದೆಲ್ಲ ಏನೋ ನವ್ಲು ಕಾಣಲ್ದು.
ಅಚ್ಚಿ ಕಡೆ ಅವ ಎರಡು.
ಹಾಂ, ಎಲ್ಲಿಂದ ಬಂದಾರ ಇನ್ನಾಗಿನವರು?
ಬಾಗೇವಾಡಿ.
ಇದೊಂದಿಟ್ಟು ಒಯ್ದು ಹೋಗಿ ಕಬ್ಬ ಆ ಕಡೆ ಕೇಳವ್ರಿ. ಇದೆಲ್ಲ ಮನೋ ಈಗ ದ್ರಾಕ್ಷಿಗೆ ಎಣ್ಣೆ ಹೊಡೆಯೋ ಮಷಿನ್ಗಳು, ಈಗ ಅವೆಲ್ಲ ದ್ರಾಕ್ಷಿಗೆ ಔಷಧಕ್ಕೆ ಬೇಕಾದ ಟ್ರೇಗಳು, ಮೂರು ಟ್ಯಾಕ್ಟ್ರುಗಳದಾವ, ಎಲ್ಲ ಬಿಡಿ ಭಾಗಗಳವ, ಎಲ್ಲ ಈಗ ಮನುಕ್ ರ್ಯಾಕಿಂದ ಎಲ್ಲ ಇದು ಸಾಮಾನು ಒಟ್ಟಿವಿಂದ.
ಹ್ಞೂ
ಬರೇ ಒಂದು ಕೋಟಿ ರೂಪಾಯಿ ಬರೇ ಬಾಂಡೋಲ್ ಐತಿ.
ಹಾಂ
ಒಂದು ಕೋಟಿ ರೂಪಾಯಿ ಒಕ್ಕತನಕ್ಕೆ ಬೇಕಾಗೋದು ಕನಿಷ್ಠ ಬಾಂಡೋಲ್ ಐತಿ. ಇದೆಲ್ಲ ನೋಡ್ರಿ, ಮ ಒಣ ದ್ರಾಕ್ಷಿ ಮಾಡ್ಲಿಕ್ಕೆ ಮನುಕ್ ರ್ಯಾಕ.
ಹ್ಞೂ ಹ್ಞೂ
ಇದೇ ರ್ಯಾಕ್ನೊಳಗೆ ತೊಗರಿ ಬೆಳೆದೀವು, ಎಕರೆಗೆ ಹದಿನೈದು ಕ್ವಿಂಟಲ್ ಆಗಂಥದ್ದು.
ಹ್ಞೂ
ಹನ್ನೆರಡು ತಿಂಗಳು ಕುಂಬಳಕಾಯಿ ಸ್ಟಾಕ್ ಬಿದ್ದಿರ್ತಾವೆ ಹಿಂಗೆ.
ಹಾಂ
ಇಡೀ ಹತ್ತು ಹಳ್ಳಿಯವ್ರು ಬರ್ತಾರೆ ಕುಂಬಳಕಾಯಿ ಅದೇನು ಕುಡ್ರಿ ಅಂತೇಳಿ. ಯಾವಾಗೂ ಹನ್ನೆರಡು ತಿಂಗಳು ಕುಂಬಳಕಾಯಿ ಇರ್ತವೆ. ಈಗ ದನಗಳು ಮೇವು ರೀ, ದನಗಳು ಮೇವಿನ ಸಲುವಾಗಿ ಬಣಿಮ್ ನೋಡಿದು.
ಹ್ಞೂ ಹ್ಞೂ
ಇದು ಹೋದ ವರ್ಷಿಂದು, ಈ ವರ್ಷ ದಿನ ಅಚ್ಚಿಗಡಿ ಒಡ್ಲಾಕತ್ತೀವಿ ಅಲ್ಲಿ.
ಹಾಂ
ಮಂಜ ಹಿಂಗೆ ಚೆಲ್ಲಾರ ನೋಡ್ರಿ ಬಣಿಮೆ. ನಿಂಬೆಗಿ ಒಂದಾಟ್ ನೋಡ್ತೀರಿ ಹೋಗು, ನಿನ್ನೊಂದು ನಡೀತಲ್ಲ ಬೆಳಕು.
ಇದು ನಡೀತೈತೆ ಆಡ್ರಿ, ಕತ್ಲದಿದ್ರು ನಡೀತೈತಿ.
ಹಾಂ, ಎಲ್ಲಿ ತೊಗೊಂಬರೋ ಮಂಜ, ಈ ಕಡೆ ಹೊಲ್ದಾಗ ಹೋಗ್ಬೇಕಾತ ತೊಗೊಂಬ. ಕೊಟ್ಟಿಗೆ ಗೊಬ್ಬರ ಅಂತಾರಲ್ಲ, ಕೊಟ್ಟಿಗೆ ಗೊಬ್ಬರ ಮೂರು ನೂರು ಟ್ಯಾಕ್ಟ್ರ್ ಇಡೀ ಮಾಡ್ತೀವಿ.
ಹಾಂ ಎಷ್ಟು?
ಮೂರು ನೂರು ಟ್ಯಾಕ್ಟ್ರ್ ಒಂದು ವರ್ಷಕ್ಕೆ ಮೂರು ನೂರು ಟ್ಯಾಕ್ಟ್ರ್.
ಹಾಂ
ಇದೆಲ್ಲ ತಿಪ್ಪಿನೇ, ಎಲ್ಲ ಕುರಿ ಗೊಬ್ಬರ, ಫ್ಯಾಕ್ಟ್ರಿ ಮಳ್ಳಿ, ನಮ್ಮ ಸೆಗಣಿ ಗೊಬ್ಬರ ಎಲ್ಲ ಕೂಡಿ ಜೆ ಸಿ ಬಿ ಹಿಂಗೆ ತೆಳಗೆ ಮಾಡಿ ಇಲ್ಲಿ ಹಿಡ್ದು ಇದೆಲ್ಲ ಒಟ್ಟಿದ್ದೆವು.
ಹಾಂ ಹ್ಞೂ ಹ್ಞೂ
ಒಂದು ನೂರು ಟ್ಯಾಕ್ಟ್ರಿ ಈಗ ದ್ರಾಕ್ಷಿಗೆ ಹಾಕಿವ್ರಿ, ನಿನ್ನೆ ಮನೆ ಹಾಕೋದು ಮುಗ್ದೈತಿ.
ಹೊರಗೆ ಮಾರಕ್ಕೆ ಕೊಡಲ್ಲನ್ರಿ ನೀವು?
ಏ ನಾವೇ ತೋತೇವ್ರಿ, ನಾ ಇನ್ನ ಇನ್ನ ಬೇಕಾಗ್ತದ.
ಹಾಂ, ಇನ್ನೂ ಬೇಕಾವನ್ರಿ?
ನಾವು ನೋಡ್ರಿ ಈಗ ಹಿಂಗೆ ಪ್ಯೂರ್ ಗೊಬ್ಬರ ತಯಾರು ಮಾಡ್ತೇವೆ. ಇದ್ರೊಳಗೆ ಈಗ ಇದೆಲ್ಲ ಹೊಟ್ಟು ಸ್ಟಾಕ್ ಮಾಡ್ತೇವೆ. ಒಂದು ಐವತ್ತು ಟ್ರಿಪ್ ಹೊಟ್ಟು ತಂದು ಹಾಕ್ತೀವಿ ಇದ್ರೊಳಗೆ.
ಇದ್ರೊಳಗೆ ರೀ.
ಹಾಂ, ಈಗ ಹಾಕಿವು, ಈಗ ನಾಳೆ ಹಿಡಿದು ತರ್ತೇವ್ರಿ. ಈಗ ಇವತ್ತೆಲ್ಲ ರೆಡಿ ಮಾಡಕತ್ತಾರ. ಹೊಟ್ಟು ಸ್ಟಾಕ್ ಮಾಡ್ತೇವೆ. ಚಪ್ಪಲ್ ಹಾಕು ಈಗ. ಹಾಂ, ರಾಶಿ ಮಷಿನ್ ಐತಿ ಹಿಂದಿಂದ ಓಲ್ಡ. ನಾವು ಮೂಲತಃ ಒಕ್ಕಲ್ತನ ಮಾಡುವೊಳಗೆ ಶುರುಗಿದ್ದದ್ದು ಅದೇ ಮಷಿನ ಏನು ರೀ, ಅದರದೇ ನಮ್ಗೆ ನಮ್ಮ ಒಕ್ಕಲ್ತನ ದಂಡಿಗೆ ಹಚ್ಚಲ್ಕೆ ಅದೇ ಅದೇ ಕಾರಣ. ಮೂಲತಃ ಒಕ್ಕಲ್ತನಕ್ಕೆ ಮಷಿನ್ ಅದು. ಜಯಲಕ್ಷ್ಮಿ ಹಾಲಾಗ ಅಂತೀವಿ ಅದು. ಬರ್ರಿ ನಿಂಬೆಗಿ ನೋಡಕತ್ರಿ. ಇದೊಂದು ಬಡ ಬಡ ಕವಲಿ ಮಾಡಿ ಗಿಡಗಳಿಗೆ ನೀರು ಹಾಯಿಸ್ರಿ. ಹೆಂಗೆ ಮಾಡ್ಬೇಕು ಕೇಳ್ರಿ, ಈಗ ಅವ್ರಿಗೆ ತೋರಿಸ್ಬೇಕು, ನಿಮ್ಗೆ ತೋ ನೋಡ್ರಿ. ದ್ರಾಕ್ಷಿ ಒಂದು ಕಡ್ಡಿ ಹುಲ್ಲ, ಒಂದು ತವಲಿ ಏರ ಇಳುವ, ಇಸ್ತ್ರಿ ಹೊಡೆದಂಗೆ ಹೆಂಗದ ಹಂಗೈತಿ ನಮ್ಮ ಹೊಲ. ಇಸ್ತ್ರಿ ಹೊಡೆದಂಗೆ ಇರ್ತಾವಲ್ಲ ಹಂಗೆ ಇಡ್ತೀವಿ ರೀ ಯಾರಾಗಲ್ಲ. ನೋಡ್ರಿ ನೀರು ಬೀಳೋದು, ಜೈಲಾಕ್ ಅಂತಾರೆ ಇದಕ್ಕೆ. ಕಾಣ್ತೈತೆ ನೀರು ಬೀಳೋದು ನೋಡಿ.
ಹ್ಞೂ ಹ್ಞೂ
ಒಂದೇ ಮಿನಿಟ್ ಬರ್ರಿ. ನಮಸ್ಕಾರ ರೀ. ಇದು ಚಟ್ನಿ ತೊಗೊಂದೀವಿ ಈಗ. ಈಗ ಮೊದಲು ಮೊದಲೇ ಪೀಕ್ ತೆಗ್ದೀವು, ತೆಗೆದು ಚಟ್ನಿ ತೊಗೊಂದೀವು. ಈಗ ಕಡ್ಡಿ ಮಾಡ್ತೀವಿ ಸದ್ದ.
ಹ್ಞೂ ಹ್ಞೂ
ಕಡ್ಡಿ ಮಾಡೋದು ಮೊದಲು ಅದು ಇದು ಇತ್ತು, ಇನ್ಲೈನ್ ಡ್ರಿಪ್ ಇತ್ತು.
ಹ್ಞೂ
ಅದು ಕಣ್ಣಿಗೆ ಕಾಣಲಾರ ನೀರು ಬೀಳ್ತಿತ್ತು, ಅದು ನೀರು ಗೊತ್ತಾಗಲ್ಲ ಇತ್ತು. ಅದಕ್ಕೆ ಮತ್ತೆ ಗಿಡ ಫೇಲ್ ಆಗಬಾರ್ದು ಅಂತೇಳಿ ಅದು ಇಟ್ಕೊಂಡ್ಕಿಂದ ಹೊಳ್ಳಿ ಮತ್ತೆ ಪೂರಾ ಇದು ಜೈಲಾಗ ಗುಂಡಿ ಹಾಕಿವಿ ಹಿಂಗೆ.
ಹ್ಞೂ.
ಪ್ರತಿಯೊಂದು ತಾಸಿಗೆ ಹದಿನಾಲ್ಕು ಲೀಟ್ರ್ ನೀರು ಬೀಳ್ತಾವೆ, ಹದಿನಾಲ್ಕು ಲೀಟ್ರ್ ನೀರು ಬೀಳ್ತೈತಿ ಇದು.
ಹದಿನಾಲ್ಕು ಲೀಟ್ರು. ಹಾಂ.
ಅದಕ್ಕೆ ಒಂದು ತಾಸು ಬಿಟ್ಟರೆ ಗಿಡಕ್ಕೆ ನೀರು ಸಫಿಷಿಯಂಟ್ ಆಗ್ತಾವೆ. ಅದಕ್ಕೆ ಇದು ಜೈಲಾಕ್ ಮಾಡೀವಿ, ಈ ಟೈಪ್ ಐತಿ.
ಇದು ಎಣ್ಣೆ ಬೇಕೇನ್ರಿ ಇದು?
ಇದು ಎರಡನೇ, ಈಗ ಎರಡು ಮುಗೀತು, ಈಗ ಮೂರನೇ ಪೀಕ್ ರೀ ಈಗ ತೊಗೊಂಡದ್ದು.
ಮೂರನೇ ಪೀಕ್.
ಎರಡು ಪೀಕ್ ತೊಗೊಂಡಿವು. ಆಮೇಲೆ ಇದು ಮುಂದಿಂದು ಇಲ್ಲಿ ಐತಲ್ರಿ ಆ ಕೊಂಚೆ ಅದಲ್ಲ, ಅಲ್ಲಿ ಹಿಡ್ಕೊಂಡು ಈಗ ಮೂರು ಪೀಕ್ ಮುಗಿದು ನಾಲ್ಕನೇ ನಾಲ್ಕನೇ ದಿವಸ ರೀ ಇದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಈ ಟೈಪ್ ಮಾಡೀವ್ರಿ. ಜೀರೋ ಹಿಡ್ಕೊಂಡು ನಾ ಮೂರು ತನ ವಾಲ, ನಾಲ್ಕು ನಾಲ್ಕು ವಾಲ ಅದಾವ.
ಹ್ಞೂ
ನಾಲ್ಕು ವಾಲ ಹಿಂದೆ ಹತ್ತು ಎಚ್ ಪಿ ಎರಡು ಮೋಟ್ರ್ ಚಾಲು ಮಾಡಿದ್ರೆ ಒಂಬತ್ತು ಎಕರೆ ದ್ರಾಕ್ಷಿ ಹಾಕೊಂಡು ಉಣ್ತೈತಿ. ಏನು ಒಂದು ಸರಿ ಒಂದು ತಾಸು ಬಿಟ್ರೆ ಸಫಿಷಿಯಂಟ್ ಒಂಬತ್ತು ಎಕರೆ ಉಣ್ತೈತಿ.
ಹಾಂ
ಬರ್ರಿ,
ನಮಸ್ಕಾರ.
ಈ ಟೈಪ್ ಇದರಿಂದ ಬಹಳ ಲಾಭ ಐತಿ.
ಹ್ಞೂ
ಭಾಳ ಲೇಬರ್ ಭಾಳ ಕಡಿಮೆ ಹತ್ತದ. ಎಲ್ಲ ನಿಂಬೆ ಗಿಡಕ್ಕೆ ಇಲ್ಲೇ ಕೂತು ವಾಲ್ ತಿರುಗಿದ್ರೆ ಎಲ್ಲ ನಿಂಬೆ ಗಿಡ ಹದಿನಾಲ್ಕು ನೂರು ಗಿಡಕ್ಕೆ ಹೋತಾವ. ಆಮೇಲೆ ಇದು ಮುಂದಿನ ನಿಂಬೆಗೆ ತೋರಿಸ್ತೀನಿ ರೀ ನಾನು.
ಹ್ಞೂ
ಅದು ಒಂದು ಸ್ವಲ್ಪ ಮಾತಾಡೋಣ ಅವ್ರ ಜೋಡಿ.
ಹಾಂ, ಮಾತಾಡಿ.
ನಿಮ್ದು ಮುಗಿಸಿ ಇನ್ನ ನೋಡ್ತೇವೆ.
ನಾ ನಮ್ಮದು ಮುಗಿಯೋದು ಭಾಳ ದೂರ ಅದ. ಏಕ ಕಾಕ ಯಾರಿಗೆ ಹೋದ್ರು, ಎಲ್ಲಿ ಹೋಗ್ಯಾರ?
ಕಾಕು ಅಲ್ಲಿ ಬಂಡಪ್ಪನ.
ಹಾಂ ಹಾಂ, ಇದಕ್ಕೆ ಹೋದ್ರನು ಕಪ್ ಮಾದು
ಅದು ಬರ್ತೀನತ್ತ ನಾನು.
ಗಾಡಿ ಕೊಡ್ತೀನಿ, ಆದ್ರೆ ತೊಗೊಂಡು ಹೋಗ್ಲಿ. ನೀವು ಗಾಡಿ ಅಂತಂದಿರಿ, ತೊಗೊಂಬಂದ್ರೆ ಚಲೋ ಆತಿತ್ತು.
ಕಾರ್ ಐತವ್ರದ್ದು ಅಲ್ಲಿ. ಹೇಳಿನವ್ರಿ ಮಾದು ಕಳ್ಸ.
ಒಂದು ಒಂದಿಷ್ಟು ಫೋಟೋ ಬೇಕಾಗಿದ್ದು ನಮ್ಗೆ. ಈಗ ಇದ್ರಾಗ ಒಂದು ತೆಗಿಯೋ ನೀನು ಹಂಗೆ ಚಲೋ ಹೊತ್ನಾಗೆ ಸನಿ ಬರ್ಬೇಕು. ನಾನು ನನಗೆ ನಂದು ಫೋಟೋ ಭಾರಿ ಬರ್ಬೇಕು ಅವ್ರಿಗೆ ಕುಲಾಕ. ಬಾ ಹೊಡಿ, ಆಡ ಆಡ ಹಿಡಿದು ಸನಿ ಬರಬೇಕು, ನನ್ನ ಫೋಟೋ ಚಲೋ ಬರ್ಬೇಕಂತ ಹೇಳ್ಯಾರ ನೋಡೋರು. ಹಾಂ ಹಾಂ, ಬಾ ಬಾ, ಏಯ್ ಹೊಡೀರಿ ಈ ಕಡೆ. ಏ ಮೇಘ ಹೊಡಿ ಬರ್ರಿ. ಸರಿಯಾ? ಹಾಂ ತಗೋ. ಏ ಹಾಂ
ಮ್ಯಾಲ ನೋಡಿ.
ಹಾಂ ಬಿಡು. ಮಣಿಮಿ ಒಂದು ನೋಡಾಕತ್ರಿ, ಮಣಿಮಿ ಬರ್ರಿ.
ಹ್ಞೂ.
ಇನ್ನೂ ಭಾಳ ತೆಗಿಬೇಕು.